ರೈತನಿಗೆ ನಷ್ಟದ ಬರೆ ಎಳಿದ ಮಳೆರಾಯ. ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದ ಪದ್ಮಣ್ಣ ಪೂಜಾರಿ, ಸಿದ್ದಪ್ಪ ಪೂಜಾರಿಯವರ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಹೀರೆಕಾಯಿ ಬೆಳೆ ನಾಶ. ರಾಯಭಾಗದ ಕಂಕನವಾಡಿ ಸಮೀಪ ಕಟಕ್ಬಾಮಿ, ದೇವಪುರಹಟ್ಟಿ ಗ್ರಾಮಗಳಲ್ಲಿ ಗಾಳಿ ಮಳೆಗೆ ಗಿಡ ಮರಗಳು, ಲೈಟ್ ಕಂಬಗಳು ಉರುಳಿ ಬಿದ್ದು ಮತ್ತು ಮನೆ ಚಾವಣಿಗಳು ಹಾರಿ ಹೋಗಿವೆ. ಕೆಲವೆಡೆ ಮಳೆ ಬರಲಿ ಎಂದು ಕತ್ತೆ ಕಪ್ಪಿಗಳ ಮದುವೆ ಮಾಡಿದ್ರೆ, ಕಂಕನವಾಡಿ, ಕಟಕ್ಬಾವಿ, ದೇವಪುರ ಹಟ್ಟಿ ಗ್ರಾಮಗಳಲ್ಲಿ ಕೆಲವು ರೈತರು ಸಾಲ ಮಾಡಿ ಬೆಳೆದಿದ್ದ ಹೀರೆಕಾಯಿ, ಟೊಮೆಟೊ ಮತ್ತು ಇನ್ನಿತರ ಕಾಯಿಪಲ್ಯ ಬೆಳೆ ಗಾಳಿ ಮಳೆಗೆ ಲಕ್ಷಾಂತರ ರೂಪಾಯಿ ಬೆಳೆ ನಾಶ ಆಗಿವೆ. ರೈತನಿಗೆ ನಷ್ಟದ ಬರೆ ಎಳೆದ ಮಳೆರಾಯ. ವರದಿ Vittal Bhajantri, U K first news, Raibag.
ಬೆಳೆದ ಮಾವ ನೋಡ್ ನೋಡ್ ಮಾವ ಅಲ್ಲಿ ನೋಡ್.
ಪಾಟ್ನ
ನಾನು ನೋಡೇನಿ.
ಏ ಬರ್ರಿ ಈಚೆ ಕಡೆ ನೀವು ಎಲ್ಲ ಆದಂಗ ಆದಂಗ ಸಂಜೆ ಬಾಲ.
ತಂತಿ ಕಟ್ ಮಾಡ್ಕೊತ ಬರತ್ತೀನಿ ಹೋಗು.
ಅವ ಅವ ಮಾಡ್ತಾನ ಬಾಯ, ನೀ ಕಿಶೆದಾಗ ಇಟ್ಕೊ ಪಕ್ಕಡ.
ಅಲ್ಲಿ ಮುಂದೆ ಹೋಗಲ್ಲ, ಇಲ್ಲೇ ಬಂದಾಕೆ.
ಪದಂತ.
ಏ ಹೊಯ್ತು ಈ ಕಡೆ. ಏ ಹಿಂದ್ ನೋಡ್ರಿ ಇದನ್ನ.
ಏ ಹಿಂದೆ ಆ ಕಡೆ ಹೋಯ್ತದ.
ಎರಿ ಖಸಾತಿಲ್ಲ ತಂತಿ ಸಡ್ಲ ಬಿಟ್ಟಾನೆ.
ಎಲ್ಲಾರು ಬೇಡ.
ಹೋರ್ ನೀವು.
ತಂತಿ ಕಟ್ ಮಾಡ್ತೀವ.